ಶಿಡ್ಲಘಟ್ಟ ತಾಲೂಕಿನ ಜನತೆಯಲ್ಲಿ ಹೆಚ್ಚಿದ ಸಮಸ್ಯೆಗಳು, ಜನತಾ ದರ್ಶನದಲ್ಲಿ ಅಹವಾಲು ನೀಡಲು ಹರಿದು ಬಂದ ಜನಸಾಗರ. ಇಂದು ಪ್ರವಾಸಿ ಮಂದಿರದಲ್ಲಿ ತಾಲೂಕು ಆಡಳಿತ ಸಹಯೋಗದೊಂದಿಗೆ ಜಿಲ್ಲಾಧಿಕಾರಿ PN Ravindra ಅಧ್ಯಕ್ಷತೆಯಲ್ಲಿ ಜನತಾ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಶಾಸಕ BN Ravikumar, CEO Prakash, SP DL Nagesh, tahsildar BN Swamy, EO Muniraju, ನಗರಸಭೆ ಪೌರಾಯುಕ್ತ ಮಂಜುನಾಥ್ ಸೇರಿದಂತೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಹಾಜರಿದ್ದರು. ತಾಲೂಕಿನ ಜನತೆಗೆ ಕಂದಾಯ ಇಲಾಖೆ, ನಗರಸಭೆ, ತಾಲೂಕು ಪಂಚಾಯಿತಿ ವ್ಯಾಪ್ತಿಯ ಪಂಚಾಯಿತಿಗಳಲ್ಲಿ ಸಾರ್ವಜನಿಕರಿಗೆ ಸೂಕ್ತ ನ್ಯಾಯ ಸಿಗುತ್ತಿಲ್ಲವೇ ಎಂಬುದು ಇಂದು ದೊಡ್ಡ ಸಂಶಯ ಶುರುವಾಗಿದೆ ಜಿಲ್ಲಾಧಿಕಾರಿಗಳಿಗೆ. ಇಂದು ನಡೆದ ಜನತಾ ದರ್ಶನದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಸಾರ್ವಜನಿಕರು ತಮ್ಮ ಸಮಸ್ಯೆಗಳ ಅಹವಾಲು ನೀಡಲು ನೂರಾರು ಜನ ಮುಗಿಬಿದ್ದಿದ್ದಾರೆ. ಅರ್ಜಿಗಳನ್ನು ನೀಡುತ್ತಿದ್ದು, ಹೆಚ್ಚಾಗಿ ಕಂದಾಯ ಇಲಾಖೆ ಮತ್ತು ತಾಲೂಕು ಪಂಚಾಯಿತಿಗೆ ಸಂಬಂಧಿಸಿದ ಅರ್ಜಿಗಳು ಬಂದಿದ್ದು, ಶೀಘ್ರದಲ್ಲೇ ಇವುಗಳ ಸಮಸ್ಯೆಗಳ ಬಗೆಹರಿಯುವುದೇ ಎಂದು ನೋಡಬೇಕಿದೆ.
ಒಂದು ವಿಚಾರಣೆ ಮಾಡಿಸ್ತೀನಿ ಅದನ್ನ. ಇಲ್ಲ ಸರ್ಕಾರ ಕಳ್ಸೋಣ, ಸರ್ಕಾರದಿಂದ ಆಗ್ಬೇಕಿದು. ಪ್ರಸ್ತಾವನೆ ಕಳ್ಸಂತ ನಾವು ಮಾಡ್ತೀವಿ. ಹಾಂ, ರೆಡಿ ಮಾಡ್ತಾರೆ ಪ್ರಸ್ತಾವನೆ. ನೋಡಿ, ನಮ್ಮ UGD pipeline ಮಾಡೋದು ನಿಮಗೆಲ್ಲ ಹೊಂಡ ಮಾಡಿಕೊಂಡು ಕೇಸ್ ಬುಕ್ ಮಾಡಿ ಇವ್ರ ಮೇಲೆ. ಹಾಂ? ಮಾಡಬೇಕು. ಇಲ್ಲಿ ನೀರು ನಿಲ್ಲಬಾರ್ದು ಯಾವ ಕಾರಣಕ್ಕೂ. ನಾಳೆ ಏನಾದರೂ ಎಡವಟ್ಟಾದ್ರೆ ಏನು ಮಾಡ್ತೀರಿ? ಫೀಲ್ಡ್ಗೆ ಹೋಗ್ತೀರಿ, ನಿಮಗೆ ರೈತರು ಹೇಳ್ತಾರೆ ಯಾವ ಹೋಬಳಿ ಯಾವ ಗ್ರಾಮ ಆಗಿಲ್ಲ ಅನ್ನೋದೊಂದು ಕೊಟ್ಟರೆ ನಾವು ಇಮಿಡಿಯೇಟಾಗಿ ಅದಕ್ಕೆ ಸ್ಪಂದನೆ ಮಾಡ್ಲಿಕ್ಕೆ ಅನುಕೂಲ.
ಒಬ್ರು ಬರ್ರಿ, ನೀವೆಲ್ಲ ಒಬ್ರು ಬರ್ರಿ. ನೀವು ಯಾರಿಗೆ?
ಎಲ್ಲ ಸಾರ್ವಜನಿಕ ಸ್ಥಳಗಳು ಮತ್ತು ನಮ್ಮ ಸರ್ಕಾರಿ ಇಲಾಖೆಗಳಲ್ಲಿ ವೈಜ್ಞಾನಿಕ ರೀತಿಯಾಗಿ ಆಕ್ಸೆಸಿಬಿಲಿಟಿ ಮಾಡಬೇಕು ಅಂತ ಒಂದು ಸರ್ಕಾರದ ಆದೇಶ ಕೂಡ ಇದೆ. ಆ ಆದೇಶನ ಸುಮಾರು ಒಂದು ಎಲ್ಲ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳಲ್ಲಿ ಮತ್ತು ನಗರಸಭೆಗಳಲ್ಲಿ ಆಕ್ಸೆಸಿಬಿಲಿಟಿಗೆ ಅಂತ ಅಂದರೆ 1.5 ಲಕ್ಷದವರೆಗೂ ಒಂದು ಅಮೌಂಟ್ ಇದೆ. ಒಂದು ಜಿಲ್ಲಾ ಪಂಚಾಯಿತಿಯಲ್ಲಿ ಒಂದು 10ರಿಂದ 15 ಲಕ್ಷದವರೆಗೂ ಬರುತ್ತೆ. ತಾಲೂಕ್ ಪಂಚಾಯಿತಿಯಲ್ಲಿ ಟೋಟಲ್ ಆಗಿ ನಮ್ಮ ಶಾಸಕ ನಿಧಿ ಮತ್ತು MP, MLA ಇವೆಲ್ಲ ನಿಧಿಗಳಲ್ಲಿ ಕನಿಷ್ಠ ಅಂತಂದರೆ ನಮ್ಮ ಶಾಸಕರಿಗೆ ಒಂದು ತಾಲೂಕಿಗೆ ಕನಿಷ್ಠ ಅಂತಂದ್ರೆ 1 ಕೋಟಿವರೆಗೂ ನಮ್ಗೆ ಅನುದಾನ ಇದೆ. ಅದನ್ನು ಆಕ್ಸೆಸಿಬಿಲಿಟಿಗೆ ನಾವು ಯೂಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಯಾವುದೇ ಒಂದು ಆಕ್ಸೆಸಿಬಿಲಿಟಿನೂ ಒಂದು ಸಾರ್ವಜನಿಕ ಒಂದು ವಿಶೇಷಚೇತನರು ಮುಕ್ತವಾಗಿ ಓಡಾಡಲಿಕ್ಕೆ ಒಂದು ಅನುಕೂಲಕರವಾದ ವಾತಾವರಣ ಕೂಡ ಕಲ್ಪಿಸ್ತಾ ಇಲ್ಲ. ಜೊತೆಗೆ ಏನಾಗಿದೆ ಅಂತಂದರೆ ಸುಮ್ಮನೆ ಮಕ್ಕಳು ಎಲೆಕ್ಷನ್ ಟೈಮಲ್ಲಿ ಮಾತ್ರ ಒಂದು ಆಕ್ಸೆಸಿಬಿಲಿಟಿ ಅಂತ ಮಾಡ್ತಾರೆ. ಆಗ ಮಕ್ಕಳು ಮೊದಲು ಇಳಿಜಾರು ಬಂಡಿನೋ ಮತ್ತು ಇನ್ನೊಂದು ಅಲ್ಲಿ ಒಂದು ರ್ಯಾಂಪ್ ಇರಲ್ಲ, ರೈಲಿಂಗ್ಸ್ ಇರಲ್ಲ, ಒಂದು ಟ್ಯಾಕಲ್ಸ್ ಇರಲ್ಲ, ಜೊತೆಗೆ ಒಂದಿರ್ಬೋದು. ಈಗಿನ ನಮ್ಮ ಇಲ್ಲಿರೋ ನಗರ ನಮ್ಮ ಟೌನ್ ಪೊಲೀಸ್ ಸ್ಟೇಷನ್ ಏನಿದೆಯೋ ಅಲ್ಲಿ ಮಕ್ಕಳು ಇಳಿಜಾರು ಬಂಡಿ ಮಾತ್ರ ಮಾಡಿದ್ದಾರೆ ಅಷ್ಟೇ. ಅಲ್ಲಿ ಒಳಗಡೆ ಹೋಗ್ಲಿಕ್ಕೆ ನಮ್ಗೆ 4 ಜನ ತಳ್ಳಬೇಕು. ನಮ್ದು ಪ್ರತಿ ಎಲ್ಲ ನಮ್ಮ ಪೆನ್ಷನ್ಸನ್ನು ಬಿಟ್ಟರೆ ನಮ್ಮ ಜಿಲ್ಲಾದ್ಯಂತ ಸುಮಾರಷ್ಟು ಜನಕ್ಕೆ ಅದು ಸಿಗ್ತಾ ಇಲ್ಲ. ಒಬ್ಬ ವ್ಯಕ್ತಿ ಅವನು ಸ್ಪೈನಲ್ ಕಾರ್ಡ್ ಇಂಜುರಿ ಆದ ವ್ಯಕ್ತಿ ಅವನು ಬದುಕಲೇಬೇಕು ಅಂತಂದರೆ ಕನಿಷ್ಠ ಅಂದರೆ 2,000ರಿಂದ 3,000 ರೂಪಾಯಿ ಖರ್ಚು ಮಾಡಬೇಕು. ಅವನಿಗೆ ಬರೋ ಪೆನ್ಷನ್ ಒಂದು 1,400 ರೂಪಾಯಿ ಪೆನ್ಷನ್ ಬರುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ಇದೊಂದು ಸ್ವಲ್ಪ ಆಗಬೇಕು. ಮತ್ತು ನಮ್ಮ ಶಾಸಕರ ನಿಧಿ ಗ್ರಾಮ ಪಂಚಾಯತಿಗೆ ಬರೋ 5% ಅನುದಾನದಲ್ಲಿ ಹೋಮ್ ಆಕ್ಸೆಸಿಬಿಲಿಟಿ, ಒಬ್ಬ ಸ್ಪೈನಲ್ ಕಾರ್ಡ್ ಇಂಜುರಿ ಅಟ್ಲೀಸ್ಟ್ ಮನೆಯಿಂದ ಹೊರಗಡೆ ಬರ್ಬೇಕಂತಂದ್ರೆ ಅವನ ಓನ್ ಹೋಮ್ ಆಕ್ಸೆಸಿಬಿಲಿಟಿ ಅಂದರೆ ಇವಾಗ ಇರೋ ಅವನ.
ಎರಡನೇ ಮನವಿ, ಬೆನ್ನು ಉರಿ ಅಪಘಾತಕ್ಕೆ ಒಳಗಾದಂಥ ವಿಶೇಷ ಚೇತನರಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕು ಅಂತ ತಾವು ಕೊಟ್ಟಿರ್ತಕ್ಕಂಥ ಏನು ಬೇಡಿಕೆಗಳಿದೆ ಅದನ್ನು ಇಮ್ಮಿಡಿಯೇಟಾಗಿ ಮಾಡೋಂಥ ಕೆಲಸಗಳು ಏನಿದಾವೆ ಅದನ್ನು ಇಮ್ಮಿಡಿಯೇಟಾಗಿ ಮಾಡ್ತೀವಿ. ದುರಸ್ತಿ ಮಾಡಬೇಕಾ? ಅರ್ಜಿ ಹಾಕಿದ್ದೀರಾ ದುರಸ್ತಿಗೆ? ಫೀಸ್ ಕಟ್ಟಿದ್ದೀರಾ? ನಾನು ಏನು ಹಿಂಗೆ ಬಿಸಿ ಶೆಡ್ಯೂಲ್ ಒಳಗಡೆ ಇದಾಗ್ಬಿಡುತ್ತೆ. ಜನವರಿ ಫಸ್ಟ್ ವೀಕಲ್ಲಿ ಬರುತ್ತೆ.
ಪರಿಶೀಲನೆ ಮಾಡಿ, ನೈಜತೆಯನ್ನು ಪರಿಶೀಲನೆ ಮಾಡ್ಕೊಂಡು ಖಾತೆ ಮಾಡಿಕೊಡ್ಲಿಕ್ಕೆ ಕ್ರಮ ವಹಿಸ್ತೀನಿ. ಇಲ್ಲ, ಹೊಸ ಅರ್ಜಿಗಳನ್ನ, ಹೊಸ ರೇಷನ್ ಕಾರ್ಡ್ ಕೊಡೋಕೆ ಅವಕಾಶ ಕೊಟ್ಟಿಲ್ಲ. ಹೊಸ ರೇಷನ್ ಕಾರ್ಡ್ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಾಗ ನಿನ್ನ ಅರ್ಜಿ ಹಾಕೊಳ್ಳುವ. ಅಲ್ಲ, ಹಂಗೆ ಕೊಡಕ್ ಬರಲ್ಲ. Chief officer Sidlaghatta.
6 ವರ್ಷ ಚಿಕ್ಕಬಳ್ಳಾಪುರ ಅಂಡ್ ಗೋಣಿಬೆನ್ನೂರು, ಗುಡಿಬಂಡ 6 ವರ್ಷ ಮಾಡಿದ ಚೇಂಜ್ ಮಾಡಿದೆ. ಅಧ್ಯಕ್ಷರನ್ನ ನಮ್ಮ PDO ಮಾಡಿದ್ದಾರೆ.
ಈಗ ಈ ಕೇಸ್ ಮೇಲೆ ಎನ್ಕ್ವೈರಿ ಕಂಡಕ್ಟ್ ಮಾಡಿದ್ದೀವಿ. ಎನ್ಕ್ವೈರಿ ರಿಪೋರ್ಟು ಸಬ್ಮಿಟ್ ಆದಮೇಲೆ ನಿಮಗೆ ನಾವು ಉತ್ತರ ಕೊಡ್ತೀವಿ. ಗೊತ್ತಾಯ್ತಲ್ಲ? ಹಾಂ, ನಂಗೆ ಮಾಡ್ಕೊಡಕ್ಕೆ ಬರಲ್ಲ. ಡಿಸ್ಪ್ಯೂಟ್ ಇದ್ದಾಗ ಖಾತೆಗಳನ್ನು ಮಾಡಲ್ಲ, ಗೊತ್ತಾಯ್ತಲ್ಲ?